ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಶುಭ ಹಾರೈಕೆಗಳು. ನನ್ನ ಹೆಸರು ಸನತ್ ಕುಮಾರ್, ಅರ್ಥಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ದಾಸನೂರು, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ದ್ವಿತೀಯ PUC ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಕಡಿಮೆ ಸಮಯದಲ್ಲಿ ಕನಿಷ್ಠ ಅಧ್ಯಯನದಿಂದ 80ಕ್ಕೆ 80 ಅಂಕ ಗಳಿಸುವ ತಂತ್ರಗಳನ್ನು ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಮೊದಲೇ ಸ್ಪಷ್ಟವಾಗಿ ತಿಳಿಸಿದ್ದೇನೆ ವಿದ್ಯಾರ್ಥಿಗಳೇ, ಇದು 2025-26ನೇ ಸಾಲಿನ ವಾರ್ಷಿಕ ಪರೀಕ್ಷೆಗೆ ಮಾತ್ರ ಸಂಬಂಧಿಸಿದೆ. ಕೆಲವು ವಿದ್ಯಾರ್ಥಿಗಳು ಅಂದ್ಕೊಂಡಿರ್ತಾರೆ 80ಕ್ಕೆ 80 ಅಂಕಗಳನ್ನು ಗಳಿಸಬೇಕಾದ್ರೆ ಎಲ್ಲ ಪಾಠಗಳ ಎಲ್ಲ ಪ್ರಶ್ನೆಗಳನ್ನು ಪೂರ್ಣವಾಗಿ ನಿಖರವಾಗಿ ತಿಳಿದಿದ್ರೆ ಮಾತ್ರ 80ಕ್ಕೆ 80 ಅಂಕಗಳನ್ನು ಗಳಿಸಬಹುದು ಅಂದ್ಕೊಂಡಿರ್ತಾರೆ. ಆದರೆ ನೀಲನಕ್ಷೆಯ ಬಗ್ಗೆ ಹಾಗೂ ಪ್ರಶ್ನೆ ಪತ್ರಿಕೆ ಮಾದರಿ ಬಗ್ಗೆ ನಮಗೆ ಪರಿಪೂರ್ಣ ಜ್ಞಾನ ಇದ್ದು ಅದರ ಅನ್ವಯದಲ್ಲಿ ನಾವು ಅಭ್ಯಾಸವನ್ನು ಮಾಡಿದರೆ ಕಡಿಮೆ ಸಮಯದಲ್ಲಿ ಕನಿಷ್ಠ ಅಧ್ಯಯನದಿಂದ 80ಕ್ಕೆ 80 ಅಂಕಗಳನ್ನು ಕರಾರುವಕ್ಕಾಗಿ ಪಡ್ಕೊಳ್ಬಹುದು. ಈಗ ನೀಲನಕ್ಷೆ ಅಂದರೆ ಏನು ನೋಡೋಣ. ನೀಲನಕ್ಷೆ ಅಂತ ಹೇಳಿದ್ರೆ ಯಾವ ಪಾಠದಲ್ಲಿ ಒಟ್ಟು ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ತಿಳಿಸುವಂಥದ್ದು. ಹಾಗೂ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆ 2025-26ನೇ ಸಾಲಿನ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ನೀಲನಕ್ಷೆಯನ್ನು ಬಿಟ್ಟಿದೆ. ಈ ನೀಲನಕ್ಷೆ ಅನ್ವಯವೇ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ತಯಾರಾಗುತ್ತದೆ ಅಂತ ಹೇಳಿ ಸ್ಪಷ್ಟವಾಗಿ ತಿಳಿಸಿದೆ. ಹಾಗಾಗಿ ಈ ನೀಲನಕ್ಷೆ ಹಿನ್ನೆಲೆಯಲ್ಲಿ ನಾವು ಅಧ್ಯಯನವನ್ನು ಮಾಡೋದ್ರಿಂದ ಬಹಳ ಅನುಕೂಲ ಆಗುತ್ತೆ. ಈಗ ಎರಡನೇದಾಗಿ ಪ್ರಶ್ನೆ ಪತ್ರಿಕೆ ಮಾದರಿ ಹೇಗಿರುತ್ತೆ ಪ್ರಶ್ನೆ ಪತ್ರಿಕೆ ನೋಡಿ. ನಮ್ಮ ದ್ವಿತೀಯ PUC ಅರ್ಥಶಾಸ್ತ್ರ ವಿಷಯದಲ್ಲಿ ಒಟ್ಟು 43 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ವಾರ್ಷಿಕ ಪರೀಕ್ಷೆಯಲ್ಲಿ ಒಟ್ಟು 43 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಈ 43 ಪ್ರಶ್ನೆಗಳಲ್ಲಿ 32 ಪ್ರಶ್ನೆಗಳಿಗೆ ನಾವು ಸರಿಯಾದ ಉತ್ತರವನ್ನು ಬರೆದರೆ 80ಕ್ಕೆ 80 ಅಂಕಗಳನ್ನು ಗಳಿಸಬಹುದು. ಹೇಗೆ 32 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರೆಯೋದು? ನಾವು ಪ್ರಶ್ನೆ ಪತ್ರಿಕೆ ಸ್ವರೂಪವನ್ನು ಕರೆಕ್ಟಾಗಿ ತಿಳ್ಕೊಳ್ಳೋಣ, ಅದರ ಪ್ರಕಾರ ಅಧ್ಯಯನವನ್ನು ಮಾಡೋಣ. ಏನು ಪ್ರಶ್ನೆ ಪತ್ರಿಕೆ ಸ್ವರೂಪ ನೋಡಿ. ಮೊದಲನೇದಾಗಿ 1ರಿಂದ 5 ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳ್ತಾರೆ. ಒಟ್ಟು 73 ಬಹು ಆಯ್ಕೆ ಪ್ರಶ್ನೆಗಳು ನಮ್ಮ ದ್ವಿತೀಯ PUC ಅರ್ಥಶಾಸ್ತ್ರ ವಿಷಯದಲ್ಲಿ ಎಲ್ಲ ಪಾಠಗಳಿಂದ ಇದೆ. ಈ 73 ಬಹು ಆಯ್ಕೆ ಪ್ರಶ್ನೆಗಳನ್ನು ನಾವು ತಿಳ್ಕೊಳ್ಳೋದ್ರಿಂದ ಬಹು ಆಯ್ಕೆ ಪ್ರಶ್ನೆಯಲ್ಲಿ 5ಕ್ಕೆ 5 ಅಂಕಗಳನ್ನು ಪಡ್ಕೊಳ್ಬೋದು. ನಂತರ 6ರಿಂದ 10ರ ತನಕ 5 ಪ್ರಶ್ನೆಗಳು ಬಿಟ್ಟ ಸ್ಥಳ ಆಗಿರುತ್ತೆ. ನಮ್ಮ ಅರ್ಥಶಾಸ್ತ್ರದಲ್ಲಿ 60 ಬಿಟ್ಟ ಸ್ಥಳ ಇದೆ. 60 ಬಿಟ್ಟ ಸ್ಥಳವನ್ನು ತಿಳ್ಕೊಳ್ಳೋದ್ರಿಂದ ನಾವು 5 ಅಂಕಗಳನ್ನು ಪಡಿಬಹುದು. ನಂತರ ಹೊಂದಿಸಿ ಬರೀರಿ 11ನೇ ಪ್ರಶ್ನೆ, ಅದಕ್ಕೆ 5 ಅಂಕಗಳು. ಒಟ್ಟಾರೆ ನಮ್ಮ ಅರ್ಥಶಾಸ್ತ್ರದಲ್ಲಿ 45 ಹೊಂದಿಸಿ ಬರೆಯಿರಿ ಇದೆ. ಈ 45 ಹೊಂದಿಸಿ ಬರೆಯಿರನ್ನು ಕರಾರುವಕ್ಕಾಗಿ ತಿಳ್ಕೊಳ್ಳೋದ್ರಿಂದ ನಾವು 5 ಅಂಕಗಳನ್ನು ಪಡ್ಕೊಳ್ಬೋದು. ವಿದ್ಯಾರ್ಥಿಗಳು ಹೇಳ್ಬೋದು, ಸರ್ 73 ಪ್ರಶ್ನೆ ಇದೆ, 60 ಪ್ರಶ್ನೆ ಇದೆ, 45 ಪ್ರಶ್ನೆ ಇದೆ, ಎಲ್ಲನೂ ತಿಳ್ಕೊಳ್ಳೋದು ಕಷ್ಟ ಆಗಲ್ವಾ? ಖಂಡಿತ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಪ್ರಶ್ನೆಯನ್ನು ಅವರೇ ಕೊಟ್ಟಿರ್ತಾರೆ, ಉತ್ತರವನ್ನು ಅವರೇ ಕೊಟ್ಟಿರ್ತಾರೆ. ನಾವೊಂದು 5 ಬಾರಿ ಎಲ್ಲ ಪ್ರಶ್ನೆಗಳು ಉತ್ತರಗಳನ್ನು 5-6 ಬಾರಿ ನೋಡ್ಕೊಬಿಟ್ರೆ ನಾವು ಸರಿಯಾದ ಉತ್ತರವನ್ನು ಬರೀಬೋದು. ಹಾಗಾಗಿ ಇಲ್ಲಿ 5 + 5 + 5 15 ಅಂಕಗಳನ್ನು ಬಹಳ ಸುಲಭವಾಗಿ ಪಡ್ಕೊಳ್ಬಹುದು. ನಂತರ 12ನೇ ಪ್ರಶ್ನೆಯಿಂದ 16ನೇ ಪ್ರಶ್ನೆ ತನಕ, ಅಂದರೆ 5 ಪ್ರಶ್ನೆಗಳು 1 ಅಂಕದ ಪ್ರಶ್ನೆಗಳು ಇರ್ತವೆ. ಇದು ಬಹುಶಃ ವಿದ್ಯಾರ್ಥಿಗಳಿಗೆ ಚಾಲೆಂಜ್ ಆಗಿರುತ್ತೆ. ಯಾಕೆ? ಯಾವ ಪಾಠದಲ್ಲಿ 1 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ ಹೇಳಲಿಕ್ಕಾಗಲ್ಲ, ಯಾವ ಪಾಠದಲ್ಲಿ ಬೇಕಾದರೂ ಕೇಳ್ಬೋದು. ಹಾಗಾಗಿ ನಾವು 100ಕ್ಕೆ 100 ಅಂಕ ಗಳಿಸಬೇಕು ಅಂದರೆ ಒಟ್ಟಾರೆ ನಮ್ಮ ಅರ್ಥಶಾಸ್ತ್ರದಲ್ಲಿ 84 ಪ್ರಶ್ನೆಗಳಿದೆ, 1 ಅಂಕದ ಪ್ರಶ್ನೆಗಳು. 84 ಪ್ರಶ್ನೆಗಳನ್ನು ತಿಳ್ಕೊಂಡಿರಬೇಕು. ಅವ್ರು ಯಾವುದೇ ಕೇಳಿದ್ರು ನಾವು ಬರಿತೀವಿ ಅಂತ. ಇದೊಂದು ಇದರಲ್ಲಿ ವಿದ್ಯಾರ್ಥಿಗಳು ಸ್ವಲ್ಪ ಶ್ರಮವನ್ನು ಪಡಬೇಕಾಗತ್ತೆ. ನಂತರ ನಮಗೆ 17ರಿಂದ 26 ಪ್ರಶ್ನೆಗಳ ಸಂಖ್ಯೆ. ಇಲ್ಲಿ ಒಟ್ಟು ಎಷ್ಟು ಪ್ರಶ್ನೆಗಳಿರ್ತವೆ ಅಂತ ಹೇಳಿದ್ರೆ ನಮಗೆ 10 ಪ್ರಶ್ನೆಗಳನ್ನು ಕೇಳ್ತಾರೆ. ಒಟ್ಟು 2 ಅಂಕದ ಪ್ರಶ್ನೆಗಳು ಒಟ್ಟು 10 ಪ್ರಶ್ನೆಗಳನ್ನು ಕೇಳ್ತಾರೆ. ನಾವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರಿಬೇಕು ಅಂದರೆ ನಾವು ಕೇವಲ 6 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರಿಬೇಕು. ಕೇವಲ 6 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರಿಬೇಕು. 6 ಪ್ರಶ್ನೆಗಳನ್ನು ಹೇಗೆ ಸರ್ ಕಲೆಕ್ಟ್ ಮಾಡೋದು, ಯಾವುದನ್ನು ಸೆಲೆಕ್ಟ್ ಮಾಡಿ ಓದೋದು ಅನ್ನೋದಾದರೆ ನೋಡಿ, ಬ್ಲೂ ಪ್ರಿಂಟ್ನ ಅನ್ವಯದಲ್ಲಿ ಅಧ್ಯಯನವನ್ನು ಮಾಡೋದಾದರೆ ಬ್ಲೂ ಪ್ರಿಂಟ್ನಲ್ಲಿ ಹೇಳಿದ್ದಾರೆ ಯಾವುದು? ಪರಿಪೂರ್ಣ ಪೈಪೋಟಿ ಉದ್ಯಮ ಘಟಕ ಸಿದ್ಧಾಂತ. ಇದರಲ್ಲಿ 2 ಪ್ರಶ್ನೆಗಳನ್ನು, 2 ಅಂಕದ ಪ್ರಶ್ನೆಗಳನ್ನು, 2 ಪ್ರಶ್ನೆಗಳನ್ನು ಕೇಳ್ತೇವೆ ಅಂತ ಹೇಳಿ. ಹಾಗೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ, ಈ ಪಾಠದಲ್ಲಿ 2 ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗೆ ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ, ಈ ಪಾಠದಲ್ಲಿ 2 ಪ್ರಶ್ನೆಗಳನ್ನು, 2 ಅಂಕದ 2 ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ನಾವು ಪರಿಪೂರ್ಣ ಪೈಪೋಟಿ ಉದ್ಯಮ ಘಟಕ ಸಿದ್ಧಾಂತದಲ್ಲಿ ಒಟ್ಟು 6 ಪ್ರಶ್ನೆಗಳಿದೆ, 2 ಅಂಕದ್ದು. ಹಾಗೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದಲ್ಲಿ 13 ಪ್ರಶ್ನೆಗಳಿದೆ, 2 ಅಂಕದ್ದು. ಮತ್ತು ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆಯಲ್ಲಿ 10 ಪ್ರಶ್ನೆಗಳಿದೆ. ಒಟ್ಟಾರೆ ನಾವು 29 ಪ್ರಶ್ನೆಗಳನ್ನು ಕರಾರುವಕ್ಕಾಗಿ ತಿಳ್ಕೊಂಡ್ರೆ ನಾವು 6 ಪ್ರಶ್ನೆಗಳು ತಲಾ ಎರಡೆರಡು ಪ್ರಶ್ನೆಗಳನ್ನು ಕೇಳೋದ್ರಿಂದ 6 ಪ್ರಶ್ನೆಗಳಿಗೆ ಕರಾರುವಕ್ಕಾದ ಉತ್ತರವನ್ನು ಬರೆದು 12 ಅಂಕಗಳನ್ನು ನಾವು ಪಡ್ಕೊಳ್ಬಹುದು. 2 ಅಂಕದಲ್ಲಿ ಮತ್ತೆ ಹೆಚ್ಚಿಗೆ ಓದುವಂಥ ಅವಶ್ಯಕತೆ ಇಲ್ಲ, ಬರೀ ಕೇವಲ 3 ಅಧ್ಯಾಯಗಳಲ್ಲಿ 2 ಅಂಕದ ಪ್ರಶ್ನೆಗಳನ್ನು ಪೂರ್ಣವಾಗಿ ಕಲಿಬೇಕು. ಆದರೆ ವಿದ್ಯಾರ್ಥಿಗಳ ನೆನಪಿರಲಿ, ಇಲ್ಲಿ 6 ಪ್ರಶ್ನೆಯನ್ನು ಪೂರ್ಣವಾಗಿ ಅಧ್ಯಯನ ಮಾಡಬೇಕು, ಇಲ್ಲಿ 13, ಇಲ್ಲಿ 10 ಪ್ರಶ್ನೆಗಳನ್ನು ಪೂರ್ಣವಾಗಿ ಅಧ್ಯಯನ ಮಾಡಲೇಬೇಕು. ಮಾಡಿದ್ರೆ ಮಾತ್ರ ನಾವು 2 ಅಂಕದ 6 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರಿಬೋದು. ನಂತರ ನಮಗೆ ಬರುವಂಥದ್ದು ಯಾವುದು ಅಂತ ಹೇಳಿದ್ರೆ 27ರಿಂದ 35 4 ಅಂಕದ ಪ್ರಶ್ನೆಗಳು. ಈ 4 ಅಂಕದ ಪ್ರಶ್ನೆಗಳನ್ನು ನಾವು ನೋಡೋದಾದರೆ ಒಟ್ಟಾರೆಯಾಗಿ ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ 9 ಪ್ರಶ್ನೆಗಳನ್ನು, 4 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಯಾವ್ಯಾವ ಚಾಪ್ಟರ್ನಲ್ಲಿ 9 ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ನೀಲನಕ್ಷೆಯಲ್ಲಿ ನೋಡಿದ್ರೆ ನಿಮಗೆ ಕರಾರುವಕ್ಕಾಗಿ ಗೊತ್ತಾಗುತ್ತೆ. ನಾನು ಕಡಿಮೆ ಪ್ರಶ್ನೆಗಳಿರುವಂಥದ್ದು, ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಅರ್ಥವಾಗುವಂತಹ 5 ಅಧ್ಯಾಯಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. 5 ಅಧ್ಯಾಯಗಳು ವಿದ್ಯಾರ್ಥಿಗಳ ಕಲಿಕೆ ದೃಷ್ಟಿಯಿಂದ ಬಹಳ ಸುಲಭವಾಗಿದೆ ಅಂತ ಹೇಳಿ ನೀವು ಈ 5ನ್ನು ಬಿಟ್ಟು ಬೇರೆದನ್ನು ಬೇಕಾದರೆ ಆಯ್ಕೆ ಮಾಡ್ಕೊಳ್ಬಹುದು. ನಾನು ಆಯ್ಕೆ ಮಾಡಿಕೊಂಡಿರುವಂತಹ 5 ಪಾಠಗಳು ಯಾವುದು? ಮೊದಲನೇದು ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯ, ಎರಡನೆಯದು ಸಮಗ್ರ ಅರ್ಥಶಾಸ್ತ್ರದ ಪೀಠಿಕೆ, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಮೊದಲನೇ ಪಾಠ, ನಂತರ ಹಣ ಮತ್ತು ಬ್ಯಾಂಕಿಂಗ್, ನಂತರ ಸರ್ಕಾರದ ಮುಂಗಡಪತ್ರ ಮತ್ತು ಆರ್ಥಿಕತೆ, ಹಾಗೆ ಮುಕ್ತ ಆರ್ಥಿಕತೆ, ಸಮಗ್ರ ಅರ್ಥಶಾಸ್ತ್ರ. ಈ 5 ಚಾಪ್ಟರ್ಸ್ನಲ್ಲಿ ನಾವು ಎಲ್ಲ 4 ಅಂಕದ ಪ್ರಶ್ನೆಗಳನ್ನು ಕಲಿಯೋದ್ರಿಂದ 4 ಅಂಕದ ಪ್ರಶ್ನೆಗಳಲ್ಲಿ 5ಕ್ಕೆ 5ನ್ನು ಸಂಪೂರ್ಣವಾಗಿ ಬರೆದು ನಾವು 20 ಅಂಕಗಳನ್ನು ಪಡ್ಕೊಳ್ಬಹುದು. ಈಗ ನೋಡಿ, ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯದಲ್ಲಿ ಕೇವಲ 5 ಪ್ರಶ್ನೆಗಳಿದೆ, 4 ಅಂಕದ್ದು. ಬ್ಲೂ ಪ್ರಿಂಟಲ್ಲಿ ಹೇಳಿದರೆ ಈ 5ರಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತೇವೆ ಅಂತ ಹೇಳಿ. ಹಾಗೆ ಸಮಗ್ರ ಅರ್ಥಶಾಸ್ತ್ರದ ಪೀಠಿಕೆ ಭಾಗದಲ್ಲಿ 4 ಪ್ರಶ್ನೆಗಳು ಇದೆ. ಈ 4 ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದನ್ನು ಕೇಳ್ತಾರೆ. ಹಾಗೆ ಹಣ ಮತ್ತು ಬ್ಯಾಂಕಿಂಗಲ್ಲಿ 6 ಪ್ರಶ್ನೆಗಳು ಇದೆ. ಹಾಗೆ ಸರ್ಕಾರದ ಮುಂಗಡಪತ್ರ ಮತ್ತು ಆರ್ಥಿಕತೆಯಲ್ಲಿ 5 ಪ್ರಶ್ನೆಗಳು ಇದೆ. ಮತ್ತು ಮುಕ್ತ ಆರ್ಥಿಕತೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ 6 ಪ್ರಶ್ನೆಗಳು ಇದೆ. ಒಟ್ಟಾರೆ ನಾವು 26 ಪ್ರಶ್ನೆಗಳನ್ನು ಪೂರ್ಣವಾಗಿ ಅಧ್ಯಯನ ಮಾಡೋದ್ರಿಂದ ಇದರಲ್ಲೇ ನಮಗೆ 5 ಪ್ರಶ್ನೆಗಳು ಬಂದೇ ಬರುತ್ತೆ. ನಾವು 4 ಅಂಕದ 5 ಪ್ರಶ್ನೆಗಳನ್ನು ಕರಾರುವಕ್ಕಾಗಿ ಬರೆದರೆ 20ಕ್ಕೆ 20 ಅಂಕಗಳು ಬರ್ತದೆ. ಹಾಗಾಗಿ ಈ 26 ಪ್ರಶ್ನೆಗಳನ್ನು ನಿಖರವಾಗಿ ಸಂಪೂರ್ಣವಾಗಿ ತಿಳಿದಿದ್ದರೆ ಈ ನೀಲನಕ್ಷೆಯ ಅನ್ವಯ ನಾವು 4 ಅಂಕದ ಪ್ರಶ್ನೆಗಳನ್ನು ಪೂರ್ಣವಾಗಿ ಬರೆದು 20ಕ್ಕೆ 20 ಅಂಕಗಳನ್ನು ಗಳಿಸಬಹುದು.
ಈಗ ನಂತರ 4 ಅಂಕದ್ದು ಮುಗೀತು. ಮತ್ತು 6 ಅಂಕದ ಪ್ರಶ್ನೆಗಳಿಗೆ ಬರೋಣ. 36ರಿಂದ 40 ಪ್ರಶ್ನೆ ಸಂಖ್ಯೆ. ಒಟ್ಟಾರೆ ನಮಗೆ 5 6 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. 5ನ್ನು ಯಾವ ಯಾವ ಚಾಪ್ಟರ್ ಕೇಳ್ತಾರೆ ಬ್ಲೂ ಪ್ರಿಂಟಲ್ಲಿ ಇಲಾಖೆ ತಿಳಿಸಿದೆ. ಇದರಲ್ಲಿ ನಾನು ವಿದ್ಯಾರ್ಥಿಗಳಿಗೆ ಅರ್ಥ ಆಗುವಂಥದ್ದು ಮತ್ತು ಸುಲಭವಾಗಿರುವಂಥದ್ದು ಕಡಿಮೆ ಪ್ರಶ್ನೆಗಳಾಗಿ ಇರುವಂತಹ 3 ಅಧ್ಯಾಯಗಳನ್ನು ತೆಗೆದುಕೊಂಡಿದ್ದೇನೆ. ಯಾಕೆ ಸರ್ 3 ಅಧ್ಯಾಯಗಳನ್ನು ತೆಗೆದುಕೊಂಡಿದ್ದೀರಿ ಅನ್ನೋದಾದರೆ, ನಾವು ಎಕ್ಸಾಮ್ನಲ್ಲಿ ಬರೆಯುವಂಥದ್ದು ಕೇವಲ 3 ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಸೊ ನಾನು ಯಾವುದನ್ನು ನಿಮ್ಮ ಹಿತದೃಷ್ಟಿಯಿಂದ ನಿಮಗೆ ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಅನುಭೋಗಿ ವರ್ತನೆಯ ಸಿದ್ಧಾಂತ, ಉತ್ಪಾದನೆ ಮತ್ತು ವೆಚ್ಚ, ಹಣ ಮತ್ತು ಬ್ಯಾಂಕಿಂಗ್, ಈ 3 ಅಧ್ಯಾಯದ 6 ಅಂಕದ ಪ್ರಶ್ನೆಗಳನ್ನು ನೋಡಿಕೊಂಡ್ರೆ ಸಾಕು. ಮೊದಲನೇದು ಅನುಭೋಗಿ ವರ್ತನೆಯ ಸಿದ್ಧಾಂತದಲ್ಲಿ 8 ಪ್ರಶ್ನೆಗಳಿದೆ 6 ಅಂಕದ. ಈ 8ರಲ್ಲಿ ಯಾವುದಾದ್ರೂ ಒಂದನ್ನು ಕೇಳ್ತಾರೆ. ಸೊ ಹಾಗೆ ಉತ್ಪಾದನೆ ಮತ್ತು ವೆಚ್ಚದಲ್ಲಿ ಕೇವಲ 6 ಪ್ರಶ್ನೆಗಳಿದೆ, 6ರಲ್ಲಿ ಯಾವುದಾದ್ರೂ ಒಂದನ್ನು ಕೇಳ್ತಾರೆ. ಹಾಗೆ ಹಣ ಮತ್ತು ಬ್ಯಾಂಕಿಂಗಲ್ಲಿ 4 ಪ್ರಶ್ನೆಗಳಿದೆ ಅಷ್ಟೆ. ಈ 4ರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಕೇಳ್ತೇವೆ ಅಂತ ಹೇಳಿ ಇಲಾಖೆ ಬ್ಲೂ ಪ್ರಿಂಟ್ನಲ್ಲಿ ತಿಳಿಸಿದೆ. ಸೊ ಹಾಗಾಗಿ ನಾವು ಒಟ್ಟಾರೆ ಈ 18 ಪ್ರಶ್ನೆಗಳನ್ನು ಪೂರ್ಣವಾಗಿ ತಿಳ್ಕೊಂಡ್ರೆ ನಾವು 6 ಅಂಕದ 3 ಪ್ರಶ್ನೆಗಳನ್ನು ನಿಖರವಾಗಿ ಬರೆಯಬಹುದು. ವಿದ್ಯಾರ್ಥಿಗಳೇ ನೆನಪಿರಲಿ, 4 ಅಂಕದ ಪ್ರಶ್ನೆ, 6 ಅಂಕದ ಪ್ರಶ್ನೆ ನೀವು ಅಧ್ಯಯನ ಮಾಡಬೇಕಾದ್ರೆ ಒಂದು ಪಾಠ ತಗೊಂಡ್ರೆ ಆ ಪಾಠದಲ್ಲಿ ಪೂರ್ಣವಾಗಿ ಅಧ್ಯಯನ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ಅನುಭೋಗಿ ವರ್ತನೆಯ ಸಿದ್ಧಾಂತದಲ್ಲಿ ಒಟ್ಟು 8 ಪ್ರಶ್ನೆಗಳಿದೆ 6 ಅಂಕದ್ದು. 8 ಪ್ರಶ್ನೆಯಲ್ಲಿ ಕಷ್ಟ ಅಂತ ಹೇಳಿ ಯಾವುದಾದ್ರೂ 2 ಬಿಟ್ಟು ನೀವು 6 ಪ್ರಶ್ನೆಯನ್ನು ಅಧ್ಯಯನ ಮಾಡಿ ನಾನು 80ಕ್ಕೆ 80 ಅಂಕಗಳನ್ನು ಗಳಿಸ್ತೇನೆ ಅಂದರೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ, ನೀವು ಬಿಟ್ಟಿರುವ ಪ್ರಶ್ನೆಯನ್ನೇ ಏನಾದರೂ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ರೆ ಆಗ ನಾವು ವಿಫಲರಾಗಬೇಕಾಗುತ್ತೆ. ಹಾಗಾಗಿ 8 ಪ್ರಶ್ನೆಯನ್ನು ಪೂರ್ಣ ಪ್ರಮಾಣದಲ್ಲಿ, 6 ಪ್ರಶ್ನೆ, 4 ಪ್ರಶ್ನೆ, ಒಟ್ಟು 18 ಪ್ರಶ್ನೆಯನ್ನು ಕೇಳಿದ್ರೆ ಅದರಲ್ಲಿ ನಾವು 3 ಪ್ರಶ್ನೆ ಯಾವುದನ್ನಾದರೂ ಬರೆದು ನಾವು 18ಕ್ಕೆ 18 ಅಂಕಗಳನ್ನು 6 ಅಂಕದ ಪ್ರಶ್ನೆಯಲ್ಲಿ ಪಡ್ಕೊಳ್ಬೋದು. ಹಾಗೆ ಕೊನೆಯದಾಗಿ ನಮ್ಗೆ ಬರೋದು 41ರಿಂದ 43 ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ, 5 ಅಂಕದ ಪ್ರಶ್ನೆಗಳು. ಈ ಪ್ರಶ್ನೆಯಲ್ಲಿ 3 ಅಧ್ಯಾಯದಲ್ಲಿ ಮಾತ್ರ ಈ ಪ್ರಶ್ನೆಯನ್ನು ಕೇಳ್ತೇವೆ ಅಂತ ಹೇಳಿದರೆ, ಹಿಂದಿನ ವಿಡಿಯೋದಲ್ಲಿ ನಾನು ಆ 3 ಪ್ರಶ್ನೆಗಳನ್ನು ಹೇಳಿದ್ದೇನೆ, ಯಾವ ಪಾಠದಲ್ಲಿ ಬರ್ತದೆ ಅಂತ ಹೇಳಿ. ಅನುಭೋಗಿ ವರ್ತನೆಯ ಸಿದ್ಧಾಂತ, ಮಾರುಕಟ್ಟೆ ಸಮತೋಲನ, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ, ಈ 3 ಅಧ್ಯಾಯದಲ್ಲಿ ಕೇಳುವಂಥದ್ದು. ಈ 3 ಅಧ್ಯಾಯದಿಂದ ಅವರು 3 ಪ್ರಶ್ನೆಗಳನ್ನು ಕೇಳ್ತಾರೆ. ನಾವು 2 ಪ್ರಶ್ನೆಗಳನ್ನು ಕರೆಕ್ಟಾಗಿ ಬರೆದದ್ದೇ ಆದಲ್ಲಿ ನಮಗೆ 10 ಅಂಕಗಳು ಬರುತ್ತದೆ. ಸೊ ಹೀಗಾಗಿ ಬಹಳ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಕನಿಷ್ಠ ಅಧ್ಯಯನದಿಂದ 80ಕ್ಕೆ 80 ಅಂಕಗಳನ್ನು ಪಡ್ಕೊಳ್ಬೋದು. ಎಲ್ಲ ಪಾಠಗಳ ಎಲ್ಲ ಪ್ರಶ್ನೆಗಳನ್ನು ಓದಿದ್ರೆ ಮಾತ್ರ 80ಕ್ಕೆ 80 ಅಂಕಗಳನ್ನು ಪಡ್ಕೊಳ್ಬೋದು ಅನ್ನುವಂಥ ಭ್ರಮೆ ಬೇಡ. ನಾವು ನೀಲನಕ್ಷೆ ಅನ್ವಯ 2 ಅಂಕದ ಪ್ರಶ್ನೆಗಳು ಕೇವಲ 3 ಅಧ್ಯಾಯ, 4 ಅಂಕದ ಪ್ರಶ್ನೆಗಳು ಕೇವಲ 5 ಅಧ್ಯಾಯ, 6 ಅಂಕದ ಪ್ರಶ್ನೆಗಳು ಕೇವಲ 3 ಅಧ್ಯಾಯ, 5 ಅಂಕದ ಪ್ರಶ್ನೆಗಳು ಕೇವಲ 3 ಅಧ್ಯಾಯ. ಇಷ್ಟನ್ನು ಓದೋದ್ರ ಮೂಲಕ ನಾವು 80ಕ್ಕೆ 80 ಅಂಕಗಳನ್ನು ಗಳಿಸ್ಬೋದು. ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ಹೇಳ್ತಿದ್ದೀನಿ, ನೆನಪಿರಲಿ, ಇದು 2025-26ನೇ ಸಾಲಿನ ವಾರ್ಷಿಕ ಪರೀಕ್ಷೆಗೆ ಮಾತ್ರ ಸಂಬಂಧಿಸಿದೆ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಖಾಸಗಿ ವಿದ್ಯಾರ್ಥಿಗಳಿಗೆ ಹಾಗೂ ಪಾಸಾದರೆ ಸಾಕು ಅನ್ನುವಂಥ ವಿದ್ಯಾರ್ಥಿಗಳಿಗೆ 25 ಅಂಕಗಳಿಗೆ ಹೇಗೆ ಪ್ರಿಪೇರ್ ಆಗಬೇಕು ಅಂತ ಹೇಳಿದೆ. ಆ ವಿಡಿಯೋದಲ್ಲಿ 10 ಅಂಕಗಳಿಗೆ ಬಹು ಆಯ್ಕೆ ಪ್ರಶ್ನೆಗೆ ಬಹಳ ಸುಲಭವಾಗಿ 10 ಅಂಕಗಳನ್ನು ಪಡ್ಕೊಳ್ಳೋದು ಹೇಗೆ ಅಂತ ಹೇಳಿ ವಿಡಿಯೋನ ಕೊನೆ ಭಾಗದಲ್ಲಿ ಹೇಳಿದ್ದೆ. ಈ ವಿಡಿಯೋದಲ್ಲಿ ಕಡಿಮೆ ಸಮಯದಲ್ಲಿ ಕನಿಷ್ಠ ಅಧ್ಯಯನದಿಂದ 80ಕ್ಕೆ 80 ಅಂಕಗಳನ್ನು ಹೇಗೆ ಗಳಿಸಬೇಕು ಅಂತ ಹೇಳಿ ನಿಮಗೆ ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಬಹಳ ಮುಖ್ಯ, ನಾವು ಓದಿರ್ತೇವೆ, ಎಕ್ಸಾಮ್ನಲ್ಲಿ ಹೇಗೆ ಬರಿಬೇಕು, ಯಾವ ಕ್ವಶನ್ಗೆ ಆನ್ಸರ್ ಮಾಡಬೇಕು, ಮೊದಲು ಯಾವುದನ್ನು ಬರಿಬೇಕು, ಮತ್ತು ಎಕ್ಸಾಮಲ್ಲಿ ಕೂತ್ಕೊಂಡಾಗ ನಮ್ಮ ಸಮಸ್ಯೆಗಳು ಹೇಗಿರುತ್ತೆ, ಹೇಗೆ ಆನ್ಸರ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಯಾಕೆಂದರೆ ನಾವು ತುಂಬ ಓದಿ ಎಕ್ಸಾಮ್ನಲ್ಲಿ ನಾವು ಅದನ್ನು ಪ್ರೆಸೆಂಟ್ ಮಾಡಲಿಲ್ಲ ಅಂತಂದರೆ 80ಕ್ಕೆ 80 ಅಂಕಗಳನ್ನು ಪಡ್ಕೊಳ್ಳೋದಾಗಲಿ ಅಥವಾ ಪಾಸ್ ಆಗೋದಾಗಲಿ ಕಷ್ಟ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಹೇಗೆ ಸಿದ್ಧವಾಗಿ ಪರೀಕ್ಷೆಯಲ್ಲಿ 3 ಗಂಟೆಗಳಲ್ಲಿ ಹೇಗೆ ಪ್ರಶ್ನೆಗಳನ್ನು, ಯಾವ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಪ್ರಶ್ನೆಗಳಿಗೆ ಹೇಗೆ ಉತ್ತರಿಸಬೇಕು ಅನ್ನೋದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೇನೆ. ಧನ್ಯವಾದಗಳು.